ಕಾರ್ಮಿಕ ಇಲಾಖೆಯಲ್ಲಿ ಬ್ರೋಕರ್ಗಳ ದರ್ಬಾರ್,ಸಮಯಕ್ಕೆ ಸರಿಯಾಗಿ ಬಾರದ ಕಾರ್ಮಿಕ ಇಲಾಖೆ ಅಧಿಕಾರಿ ಕಲಾವಾಣಿ, ಕಟ್ಟಡ ಕಾರ್ಮಿಕರನ್ನು ಬಿಡದ ಲಂಚಬಾಕ ಅಧಿಕಾರಿಗಳು, ನೋಂದಣಿಗೂ ಲಂಚ, ಸೌಲಭ್ಯಕ್ಕೂ ಲಂಚ. ಚಿಂತಾಮಣಿ ಕಟ್ಟಡ ಕಾರ್ಮಿಕರನ್ನು ಬಿಡದ ಲಂಚಬಾಕ ಅಧಿಕಾರಿಗಳು, ನೋಂದಣಿಗೂ ಲಂಚ, ಸೌಲಭ್ಯಕ್ಕೂ ಲಂಚ. ಕಾರ್ಮಿಕ ಇಲಾಖೆಯಲ್ಲಿ ಬ್ರೋಕರ್ಗಳ ಹಾವಳಿ ಹಾಗೂ ಇಲಾಖೆ ಅಧಿಕಾರಿ ಸಮಯಕ್ಕೆ ಸರಿಯಾಗಿ ಬಾರದೇ ಇರುವ ಕಾರಣ ಆಕ್ರೋಶಗೊಂಡ ಕಾರ್ಮಿಕರು ಇಂದು ನಗರದ ನಾರಪ್ಪಕುಂಟೆ ಬಳಿ ಇರುವ ಕಾರ್ಮಿಕ ಇಲಾಖೆ ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಸಿ ಕಾರ್ಮಿಕ ಇಲಾಖೆ ಅಧಿಕಾರಿ ಕಾಲವಾಣಿಯನ್ನು ಕೂಡಲೇ ಅಮಾನತುಪಡಿಸಬೇಕೆಂದು ಆಗ್ರಹಿಸಿದರು. ಕಾರ್ಮಿಕ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಮಿಕರು ಇಂದು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿ ಮಾತನಾಡಿದರು. ನೂತನ ಅರ್ಜಿ ಸಲ್ಲಿಸಿರುವ ಕಾರ್ಮಿಕರ ಅರ್ಜಿಗಳನ್ನು ಸಂಬಂಧಪಟ್ಟ ಅಧಿಕಾರಿ ಪರಿಶೀಲನೆ ನಡೆಸದೆ ತಿರಸ್ಕಾರ ಮಾಡ್ತಿದ್ದಾರೆ. ಫಲಾನುಭವಿಗಳು ಮದುವೆ ಸಹಾಯಧನ ಪಡೆಯಲು ಕಳೆದ 6 ತಿಂಗಳುಗಳ ಹಿಂದೆ ಅರ್ಜಿಗಳನ್ನು ಸಲ್ಲಿಸಿದ್ರು. ಪರಿಶೀಲನೆ ನಡೆಸದೆ ನಿರ್ಲಕ್ಷ್ಯ ತೋರಿದ್ದಾರೆ. ಮದುವೆ ಸಹಾಯಧನ ಪಡೆಯಲು ಕಾರ್ಮಿಕರಿಗೆ ಸಾಧ್ಯವಾಗ್ತಿಲ್ಲ ಎಂದು ದೂರಿದರು. ಸರ್ಕಾರ ನಿಗದಿಪಡಿಸಿರುವ ಸಮಯಕ್ಕೆ ಕಾರ್ಮಿಕ ಇಲಾಖೆ ಅಧಿಕಾರಿ ಕಲಾವಣಿ ಬರುವುದೇ ಇಲ್ಲ. ಕಟ್ಟಡ ಕಾರ್ಮಿಕರಿಗೆ ಸೌಲಭ್ಯ ನೀಡುವ ನಿಟ್ಟಿನಲ್ಲಿ ಪಾರದರ್ಶಕತೆ ಇರಲಿ ಎಂಬ ಉದ್ದೇಶದಿಂದಲೇ ಇಲಾಖೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಪದ್ಧತಿ ಜಾರಿಗೊಳಿಸಿದೆ. ಆದರೂ ಮಂಜೂರಾತಿಗಾಗಿ ಲಂಚವನ್ನು ನೀಡುವುದು ಕಡ್ಡಾಯವಾಗಿದ್ದು, ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸದೇ ಇರುವುದು ಮಧ್ಯವರ್ತಿಗಳಿಗೆ ಅಧಿಕಾರಿಗಳು ಸಹ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ಪ್ರತಿಭಟನೆಯಲ್ಲಿ ತಾಲೂಕು ಕಟ್ಟಡ ನಿರ್ಮಾಣದ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿ, ಟೈಲ್ಸ್ ಅಂಡ್ ಗ್ರಾನೈಟ್ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಕಟ್ಟಡ ನಿರ್ಮಾಣದ ಸಂಘದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಬಾಬು, ಮಾಜಿ ಅಧ್ಯಕ್ಷರಾದ ಶ್ರೀರಾಮ್ ರೆಡ್ಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಇಲ್ಲೊಂದು ಇದಕ್ಕೆ ಬಂದಿದ್ದೀವಿ, ಈ ಒಂದು ನ್ಯಾಯ ಕೊಡಿಸ್ಲಿಕ್ಕೆ. ಇಲ್ಲ ಅವ್ರನ್ನ ವರ್ಗಾವಣೆ ಮಾಡಿ, ಇಲ್ಲ ಸಸ್ಪೆಂಡ್ ಮಾಡಿ. ನೋಡಿ, 12 ಗಂಟೆ ಆದ್ರೂ ಟೈಮ ಬರಲ್ಲ. ನೋಡಿ, ಈಗ ಬರ್ತಾ ಇದ್ದಾರೆ. ನೀವೇ ನೋಡಿ, ಟೈಮ್ ಎಷ್ಟು ಅಂತ ನಿಮಗೆ ಗೊತ್ತಾಗ್ತದೆ.
ನೀವು ಎಷ್ಟು ದಿನದಿಂದ ಭೇಟಿಯಾಗಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ?
ಸುಮಾರು ದಿನಗಳಿಂದ. ಕಣ.
ಸ್ವಲ್ಪ ಕೆಳಗಡೆ ಇಡಿ ಯಜಮಾನ್ರೆ. ಹಾಂ ಹಾಂ ಓಕೆ ಓಕೆ, ಹಾಂ ಓಕೆ, ಹಂಗೆ ರೀ.
ಮದುವೆದು, ಮೆಡಿಕಲ್ದು, ಮತ್ತೆ ಹೊಸ ಕಟ್ಟಡ ಕಾರ್ಮಿಕರ ನೋಂದಣೆದು.
ಅದು ರಿಜೆಕ್ಟ್ ಮಾಡಿರೋದು.
ಇವು ರಿಜೆಕ್ಟು. ಇವು ಇನ್ನೂ ಆಗ್ದಿರ ಇರೋವು.
ಹಳೆ ಕಾರ್ಮಿಕಗಳನ್ನೇ ರಿಜೆಕ್ಟ್
ಹಳೆ ನಿಜವಾದ ಕಾರ್ಮಿಕರನ್ನ ರಿಜೆಕ್ಟ್ ಮಾಡಿರೋದು.
ಈಗೇನು ವರ್ಷಕ್ಕೆ ಒಂದ್ಸತಿ ಇದು ರಿನ್ಯೂವಲ್?
ರಿನ್ಯೂವಲ್
ರಿನ್ಯೂವಲ್ ಆಗ್ತಾ ಇರುತ್ತೆ. ಅವ್ರೇನಂದ್ರೆ ಇವಾಗ ನಿಜವಾದ ಕಾರ್ಮಿಕಗಳನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಒಂದು. ಎರಡನೇದು ಮತ್ತೆ ಇದು ಮದುವೆಗಳದ್ದು ಇದಾಗ್ತಾ ಇಲ್ಲ, ಮತ್ತೆ ಪೆನ್ಷನ್ದು ಸರಿಯಾಗಿ ಬರ್ತಾ ಇಲ್ಲ, ವೈದ್ಯಕೀಯದು ಸರಿಯಾಗಿ ಬರ್ತಾ ಇಲ್ಲ.
ಎಷ್ಟು ಅರ್ಜಿಗಳು ತಿರಸ್ಕಾರ ಮಾಡಿದ್ದಾರೆ ಅವರು?
ಇವಾಗ 10, ನಮ್ಮ ಸಂಘದಿಂದ 10 ರಿಜೆಕ್ಟ್ ಮಾಡಿದ್ದಾರೆ, ಇವ್ರ ಸಂಘದಿಂದ 10 ರಿಜೆಕ್ಟ್ ಮಾಡಿದ್ದಾರೆ.
ನಮ್ಮದ್ರಿಂದ 8, ಇನ್ನೊಂದು ಸಂಘದಿಂದ ಒಂದು 10.
ಈಗ ರಿಜೆಕ್ಟ್ ಮಾಡಿರ್ತಾರಲ್ಲ.
ಕಾರಣ ಏನು ಅಂದರೆ, ನಾವು ಕಟ್ಟಡ ಕಾರ್ಮಿಕರಿಗೆ ನೋಂದಣಿ ಪತ್ರವನ್ನು ತೆಗೆದುಕೊಂಡ್ಲಿಕ್ಕೆ ಚೀಟಿ, ಗುರುತಿನ ಚೀಟಿ ತಗೊಂಡ್ಲಿಕ್ಕೆ ಹಾಕಿದ್ವಿ. ಕಟ್ಟಡ ಕಾರ್ಮಿಕರಿಗೆ ಅಂದರೆ ಮೇಸ್ತ್ರಿ ಕೆಲಸ, ಕಾರ್ಪೆಂಟರ್ ಕೆಲಸ, ಟೈಲ್ಸ್ ಕೆಲಸ, ಗ್ರಾನೈಟ್ ಕೆಲಸ, ಪೈಂಟ್ ಕೆಲಸ ಮಾಡೋರಿಗೆ ಹಾಕಿದ್ವಿ. ಅವುಗಳನ್ನ ರಿಜೆಕ್ಟ್ ಮಾಡಿದ್ದಾರೆ. ಯಾವ ಕಾರಣಕ್ಕೆ ರಿಜೆಕ್ಟ್ ಮಾಡಿದ್ದಾರೆ? ಇವ್ರು ಹೋಗಿ ಪರಿಶೀಲನೆ ಮಾಡಿದಾರಾ ಇಲ್ವಾ? ಪರಿಶೀಲನೆ ಮಾಡಿ ರಿಜೆಕ್ಟ್ ಮಾಡಿದಾರಾ ಅಂತ ನಾವು ಕೇಳಿದ್ವಿ. ಆಲ್ರೆಡಿ ಆಗಿ ನಮ್ಮ ಕಾರ್ಮಿಕರನ್ನ ಕೇಳಿದ್ವಿ. ಕೇಳಿದಾಗ ಏನು ಹೇಳಿದ್ರು, ನಮ್ಗೆ ಯಾರಿಗೂ ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ ಅಂತ ಹೇಳಿದ್ದಾರೆ ಸರ್.
ಹ್ಞೂ.
ಕಾರ್ಮಿಕರ, ನಿಜವಾದ ಕಾರ್ಮಿಕರು ಯಾರಿದಾರೋ ಅವ್ರಿಗೆ ಸವಲತ್ತುಗಳು ಸಿಗಲಿ, ಕಾರ್ಡ್ ಸಿಗಲಿ. ನಮ್ಮ ಒಂದು ಇದು, ನಾವು ಬೇರೆ ಕಾರ್ಮಿಕರನ್ನ ಕರ್ಕೊಂಬಂದು ಕಾರ್ಡ್ಗಳು ಮಾಡಿಸ್ತಾ ಇಲ್ಲ. ನಿಜವಾದ ಕಾರ್ಮಿಕರಿಗೆ ಯಾಕೆ ನೀವು ತಿರಸ್ಕಾರ ಮಾಡಿದ್ರಿ? ನೀವು ಪರಿಶೀಲನೆ ಮಾಡಿದ್ದೀರಾ ಇಲ್ಲಪ್ಪ? ಅದು ತೋರ್ಸೋಣ ನಮ್ಮ ಹತ್ರ.
ಇದು
5 ತಿಂಗಳಾದ್ರೂ ಸ್ಯಾಂಕ್ಷನ್ ಆಗೋದಿಲ್ಲ.
5 ತಿಂಗಳಾದ್ರೂ ಸ್ಯಾಂಕ್ಷನ್ ಆಗಲ್ಲ, 4 ತಿಂಗಳಾದ್ರೂ ಸ್ಯಾಂಕ್ಷನ್ ಆಗಲ್ಲ.
ಎರಡನೇ ತಿಂಗಳು ಹಾಕಿರೋದು, ಎರಡನೇ ತಿಂಗಳಲ್ಲಿ ಹಾಕಿರೋದು ಮದುವೆಗಳದ್ದು ಸುಮಾರು 10 ಇದೆ. ಇದು ವೈದ್ಯಕೀಯದು ಇದೆ, 10 ಇದಿದೆ. ಮತ್ತೆ
ಏನು ಹೇಳ್ತಾರೆ ಕೇಳಿದ್ರೆ? ಏನು ಹೇಳ್ತಾರೆ ಅಧಿಕಾರಿ? ಏನು ಹೇಳ್ತಾರೆ?
ಕೇಳೋಣ ನಡಿ.
ಈಗ ನೀವು ಏನು ಹೇಳ್ತಾರೆ?
ನೀವು
ಆಗ್ತದೆ.
ಅಲ್ಲ, ಇವಾಗ ಮೊನ್ನೆ ಎಲ್ಲ ರಿಜೆಕ್ಟ್ ಮಾಡಿದ್ರು, ಅದನ್ನು ಬಂದು ಮತ್ತೆ ಮಾತಾಡಿದೀವಿ. ಇಲ್ಲ ಅವ್ರ ಪಕ್ಕದಲ್ಲಿ ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತ ಸರಿಪಡಿಸಿದ್ದಾರೆ. ಮತ್ತೆ ಇವಾಗ ರಿಜೆಕ್ಟ್ ಮಾಡಿದ್ದಾರೆ. ನೀವೇನಾದ್ರೂ ಅಲ್ಲಿ ಎನ್ಕ್ವೈರಿ ಮಾಡಿದ್ದೀರಾ ಅವ್ರ ಕಾರ್ಮಿಕಗಳ ಇಲ್ವಾ ಅಂತ?
ಮಾತ್ರ ಕಟ್ಟಡ ಕಾರ್ಮಿಕರ ಸಂಘಕ್ಕೆ ಅರ್ಜಿಗಳು ತಗೊಂಡ್ಬರ್ಬೇಕ, ಇದು ಲೇಬರ್ ಆಫೀಸ್ಗೆ ಅರ್ಜಿಗಳು ತಗೊಂಡ್ಬರ್ಬೇಕಂತೆ. ಬೇರೆ ಯಾರು ಕಾರ್ಮಿಕರನ್ನು ತಗೊಂಬರ್ಬಾರ್ದು. ಎಲ್ಲ ಓದಿರೋರು ಬರ್ತಾರೇನು? ಎಜುಕೇಟೆಡ್ ಪೀಪಲ್ ಕಾರ್ಮಿಕರಾಗ್ಬೇಕೇನೋ? ಅಲ್ಲಿಗೆ ಇಲ್ಲಿ ಓದು ಬರಹ ಇಲ್ದಿರೋರು ಎಲ್ಲನೂ ಕಾರ್ಮಿಕರ, ಎಲ್ಲ ಓದ್ಕೊಂಡು ಕಟ್ಟಡ ಕಾರ್ಮಿಕರ ಕೆಲಸ ಮಾಡಕ್ ಬರ್ಬೇಕಾ? ಅಲ್ಲಿ ಅವ್ರು ಹೇಳಿರೋದೇನು ಗೊತ್ತಾ? ನಾವು ಇವಾಗ ಯಾರನ್ನಾದ್ರೂ ಒಬ್ಬನ್ನ, ನಾನು ಇವಾಗ ಸಪೋಸ್ ಟೈಲ್ಸ್ ಗ್ರಾನೈಟ್ ಕಾರ್ಮಿಕರ ಸಂಘದ ಅಧ್ಯಕ್ಷರು ಒಬ್ಬ ಕಾರ್ಮಿಕನ ಕರ್ಕೊಂಡ್ಬಂದು ಅರ್ಜಿ ಹಾಕಂಗಿಲ್ಲ, ವೈಯಕ್ತಿಕವಾಗಿ ಬಂದು ನಾನು ಹಾಕಂಗಿಲ್ಲ.
ಯಾಕಂದ್ರೆ ನಿಮ್ಮ ಟ್ರೇಡ್ ಯೂನಿಯನ್ ಅಲ್ಲ ಅಂತ ಹೇಳ್ತಾರೆ.
ನಮ್ಮ ಟ್ರೇಡ್ ಯೂನಿಯನ್ ಅಲ್ಲ, ನಮ್ಮದು ಟ್ರೇಡ್ ಯೂನಿಯನ್ ಅಲ್ವಂತೆ. ಕಾರ್ಮಿಕರ ಸಂಘಟನೆ ಅಂತ ಹೇಳ್ಬಿಟ್ಟು ನಾವು ಪ್ರಶ್ನೆ ಮಾಡಂಗಿಲ್ಲಂತೆ. ನಾವು ಮಾಡೋಕ್ಕೆ ಇದು ಅಧಿಕಾರನೇ ಇಲ್ಲ. ಆಯಮ್ಮ ಬೋರ್ಡ್ ಹಾಕಿರೋದು ನಾವು.
ನಾವು ಸುರೇಶ್ ಬಾಬು, ಕಟ್ಟಡ ನಿರ್ಮಾಣ ಕಾರ್ಮಿಕ ಸಂಘದ ಪ್ರಧಾನ ಕಾರ್ಯದರ್ಶಿ.
ಹಾಂ, ಹೇಳಿ.
ಇವಾಗ ಗುರುವಾರ ಶುಕ್ರವಾರ ಬಂದಿದ್ದೀವಿ, ಶುಕ್ರವಾರ ಇಲ್ಲ. ಶನಿವಾರ ಬಂದಿದ್ದೀವಿ, ಶನಿವಾರ ಇಲ್ಲ. ನಿನ್ನೆ ಬಂದಿದ್ದೀವಿ, ನಿನ್ನೆ ಇಲ್ಲ ಮೇಡಮ್ನವರು. ಇವತ್ತು ಬರ್ತೀವಿ, ನಾವು ಪೇಪರ್ನವರೆಲ್ಲ ಕರೆಸ್ತೀವಿ. ನಿಜವಾದ ಕಾರ್ಮಿಕಗಳನ್ನ ನೀವು ರಿಜೆಕ್ಟ್ ಮಾಡ್ತಾ ಇದ್ದೀರಾ. ಇದು ಮದುವೆಗಳದೆಲ್ಲ ಇವಾಗ ಎರಡನೇ ತಿಂಗಳಾಗಿಲ್ಲ ಹಾಕಿರೋದು, ಇದುವರೆಗೂ ಸ್ಯಾಂಕ್ಷನ್ ಆಗಿಲ್ಲ. ಇದೆಲ್ಲ ಕೇಳ್ತೀವಿ ಅಂದ್ರೆ ಆಯ್ತು, ನಿಮ್ಮ ಕೈಯಲ್ಲಿ ಏನಾಗುತ್ತೋ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಮಾಡ್ಕೊಳ್ಳಿ.
ಅದಕ್ಕೆ ಇವತ್ತು ಬಂದಿದ್ದೀವಿ, ಇವಾಗ ಮಾತಾಡೋಣ ಅಂತ ಬಂದಿದ್ದೀವಿ. ಇವತ್ತು ಮಾತಾಡೋಕ್ಕೂ ಅವರಿಲ್ಲ, ಇವಾಗ ಬಂದಿದ್ದಾರೆ.
ಇಲ್ಲ, ಬಂದಿದ್ದಾರೆ.
ಈಗ ಅರ್ಜಿ ಹಾಕಿದ್ರೆ ಎಷ್ಟು ದಿವಸ ಕೊಡ್ಬೇಕು ನಿಮ್ಗೆ ಅದು?
ಸರ, ಸಕಾಲಲ್ಲೇ 45 ದಿವ್ಸಕ್ಕೆ ಬರಬೇಕು ಸರ್. ಮದುವೆದಾದ್ರೆ 60ರಿಂದ 70 ದಿವಸಕ್ಕೆ.
ಈಗ ಹಾಕಿ ಎಷ್ಟು ದಿವಸ ಆಗಿದೆ?
2-3 ತಿಂಗಳು, ಎರಡನೇ ತಿಂಗಳಲ್ಲಿ ಹಾಕಿರೋ ಸರ್.
ಎರಡನೇ ತಿಂಗಳು, ಮೂರನೇ ತಿಂಗಳು ಹಾಕಿರೋದು. ಇವತ್ತು ಇವಾಗ ಜೂನ್ ತಿಂಗಳು.
ನಿಂದ ಎಷ್ಟು ತಿಂಗಳಾಯ್ತಪ್ಪ?
4 ತಿಂಗಳಾಯ್ತು.
ಈಗ ಅಧಿಕಾರಿಗಳ ನಿರ್ಲಕ್ಷ್ಯನ ಏನಂತೀರಾ ಈಗ ನೀವು?
ಅಧಿಕಾರಿ ನಿರ್ಲಕ್ಷ್ಯ.
ಅಧಿಕಾರಿಗಳ ನಿರ್ಲಕ್ಷ್ಯ.
ದಳ್ಳಾಳಿಗಳ ಅವಳಿ ಸರ್. ದಳ್ಳಾಳಿಗಳು ಕಾಸು ಕೊಟ್ರೆ ಇಲ್ಲಿ ದುಡ್ಡು ಕೊಡೋರ್ಗೆ 10 ನಿಮಿಷದಲ್ಲಿ ಅವನು ಫಲಾನುಭವಿನ ಅಲ್ಲಿ ಇದ್ದಾನೋ ಅಲ್ವೋ ಅಂತ ಕೂಡ ಗೊತ್ತಿಲ್ಲ, ಅವನಿಗೆ ಕಾರ್ಡ್ ಆಗ್ತದೆ.
ಅವ್ರಿಗೆ
ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಆಗ್ತದೆ ಸರ್.
ಕಾರ್ಡ್ ಮಾಡ್ಕೊಟ್ಬಿಡ್ತಾರೆ.
ಇಲ್ಲಿ ಬಂದ್ರೆ ಸೈಬರ್ ಅಲ್ಲಿ ಹಾಕಿ, ಸೈಬರ್ಗೆ ಹೋಗ್ಬೇಕು.
ಸರ್, ನಿಮ್ಮ ಇನ್ಸ್ಪೆಕ್ಟರ್ ಸರ್ ನಂಬರ್ ಕೊಡಿ ನನಗೆ. ನೀವು ತೆಗಿಬೇಡಿ, ತೆಗಿಬೇಡಿ ನೀವು ಇಮ್ರಾನ್.
ಯಾರು ಮಾಡ್ಬೇಡ್ರಿ.
ಆಯಮ್ಮನೆ ಮಾಡ್ರಿ.
ಏನ?
ಆಯ್ತು, ಹಂಗ್ ಮಾಡ್ರಿ.
ಚಿರಂಗಣ್ಣ.
ಕರೆಕ್ಟ್ ಆಗೈತೆ.
ಯಾರು ಯಾವ ಆಫೀಸಲ್ಲೂ ಏ ಬ್ರಹ್ಮಚಾರಿ, ಯಾವ ಆಫೀಸಲ್ಲೂ ಮಾಡ್ಬೇಡ್ರಿ. ಎಲ್ಲ ತಗೊಂಡ್ ಇಲ್ಲೇ ಕೊಡ್ರಿ.
ಇಲ್ಲೇ ಕೊಡ್ರಿ, ಆಯ್ತು,
ಪರಿಶೀಲನೆ ಮಾಡ್ಲಿ, ಪರಿಶೀಲನೆ ಮಾಡೇ ಮಾಡ್ಲಿ, ಆಮೇಲೆ ಗೊತ್ತಾಗ್ತದೆ. ಸುಮ್ಮನೆ ಯಾಕೆ?
ಚಿಂತಾಮಣಿಯಲ್ಲಿ ಮಾಡಿದ್ರು ನಾವು ಇನ್ಸ್ಪೆಕ್ಷನ್ ಯಾವಾಗ ಹಾಕ್ಬೇಕು, ಅದೇ ತಾಲೂಕಲ್ಲಿ ಮಾಡು.
ಅಲ್ಲ ಮೇಡಮ್, ಅವ್ರು ಎಲ್ಲಿ ಕೆಲಸ ಮಾಡ್ತಾರ ಕಾರ್ಡ್ ಅಲ್ಲಿ ಮಾಡಿಸ್ಕೊಂಡ್.
ನಾವು ಇನ್ಸ್ಪೆಕ್ಷನ್ ಮನೆ ಹತ್ರ ಹೋಗ್ಬೇಕಂದ್ರೆ ಅವ್ರ ಊರ್ಗ್ ಹೋಗಕ್ಕಾಗಲ್ಲ.
ಅದಕ್ಕೆ ರಿಜೆಕ್ಟ್ ಮಾಡತ್ತೀರಾ?
ರಿಜೆಕ್ಟ್ ಅಲ್ಲ, ಅಲ್ಲ.
ಇವಾಗ ರಾಜಸ್ಥಾನದಿಂದ, ಬಿಹಾರಿಂದ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲ.
ಇವಾಗ ರಾಜಸ್ಥಾನ ಮೇಡಮ್, ಅಲ್ಲಿ ಹಾಕು ಅಂತ ಹೇಳ್ತಾ ಇದೀರಾ, ಅವ್ರ ಕೆಲಸ ಮಾಡೋದು
ಅಲ್ಲ, ಅವ್ರಿಗೆಲ್ಲ ಕಾರ್ಡ್ಗಳು ಮಾಡಿದೀವಿ, ಅವರೆಲ್ಲ ಇಲ್ಲ.
ನಿನ್ ಮದ್ವೆದು ಸೀರಣ್ಣ ಎಲ್ಲಿ? ಸೀರಣ್ಣ
ಸುಮಾರು 5 ವರ್ಷದಿಂದ ಇಲ್ಲೇ ಮಾಡ್ತಾ ಇರೋದು ಅವ್ರು.
ಮದ್ವೆ ನಿಂದು ನನ್ನ ಹತ್ರ ಎಲ್ಲ ಹೋಗಿದೆ ನೋಡಿ. ಮುಂದಿನ ಕ್ರಮ ಯಾವಾಗ ಕಳ್ಸಿದೀನಿ ನೋಡು.
ಅಲ್ಲ ಮೇಡಮ್, ನೀವು ಕಳ್ಸಿದ ದುಡ್ಡು ಹಾಕಿಲ್ಲ ಇನ್ನು.
ಅದ್ ನಾನ್ ಹಾಕದ?
ಒಂದ್ ತಿಂಗಳು ಬೇರೆಯವ್ರದ್ದಾಗಿದೆ.
ಯಾರ್ದು?
ಬೇರೆಯವ್ರದ್ದು.
ಅಲ್ಲೋ ಕೇಳಿ, ಯಾರು ಅಪ್ರೂವ್ ಮಾಡೋದು?
ಸಮೇತ ಇದೆ ನಮ್ಮ ಹತ್ರ.
ನಮ್ದು ನಾನ್ ಅಪ್ರೂವ್ ಮಾಡಿದ್ರೆ ನಂದಲ್ಲಪ್ಪ.
ಮೇಡಮ್, ನಮ್ಮ ಆಫೀಸಿಂದೆಲ್ಲ ಹೋಗೋದು.
ನಮ್ದು ಮಾತ್ರ.
ನೀವು ಇದಾದ್ಮೇಲೆ ಹೋಗೋದು.
ಅಲ್ಲಿ ಹೋಗ್ಬೇಕಾದ್ರೆ ನೀವು
100 ಸಲ ಕಂಪ್ಲೇಂಟ್ ಮಾಡಿ.
ಹೋಗೋದೇನೋ, ಇಲ್ಲೇ ಧರಣಿ ಕುತ್ಕೊಂಡ್ರೆ ಅವರೇ ಬರ್ತಾರೆ.
ಅಷ್ಟೇ.
6 ತಿಂಗಳಾಗಿದೆ ಮದ್ವೆ.
ಯಾಕಂತಂದ್ರೆ ಇದು ಪಬ್ಲಿಕ್ ಆಗತ್ತಲ್ಲ.
ಅಪ್ರೂವಲ್ ಆಗಿರುತ್ತಲ್ಲ.
ಹಾ.
ನಿಮ್ಗೆ ಎಷ್ಟು ಸಲ ನಾವು ದೂರು ಕೊಟ್ರು ನಾವು
ನಿಜ ಕೇಳಕ್ ಬಂದ್ರೆ ಇವ್ರ ಹಿಂಗೆ, ನೀವ್ ಈ ಕಡೆ ಬನ್ನಿ, ಅವ್ರ ಆ ಕಡೆ ಹೋಗಿ, ನಮ್ ಕೆಲಸ ನಾವು ಮಾಡ್ಕೊಳ್ತೀವಿ.
ನಾವು ಸೆಂಟ್ರು, ನಾವು ಈ ಕಾರ್ಮಿಕ ಅಧಿಕಾರಿನ ನಮ್ಗೆ ಟ್ರಾನ್ಸ್ಫರ್ ಮಾಡಿ ಸಸ್ಪೆಂಡ್ ಮಾಡಿ ಅಂತ 100 ಸಲ ನಿಮ್ಗೆ ದೂರ್ ಕೊಟ್ಟಿದ್ದೀವಿ.